ಬಹುನಿರೀಕ್ಷಿತ ಮಡಿಕೇರಿ ನಗರಸಭೆ ಚುನಾವಣೆಗೆ ಅಧಿಸೂಚನೆ ಹೊರಬಿದ್ದು ಆರೇಳು ದಿನಗಳು ಕಳೆದರೂ ಇದುವರೆಗೂ ಯಾವುದೇ ಒಂದು ನಾಮಪತ್ರ ಕೂಡ ಸಲ್ಲಿಕೆಯಾಗಿರಲಿಲ್ಲ. ದಿನಾಂಕ 4ರಿಂದಲೇ ನಾಮಪತ್ರ ಸಲ್ಲಿಕೆಗೆ ಅವಕಾಶವಿದ್ರೂ ತೆರೆಮರೆಯಲ್ಲೇ ಕಸರತ್ತು ನಡೆಸ್ತಾ ಇದ್ದ ಅಭ್ಯರ್ಥಿಗಳ ಪೈಕಿ ಇಬ್ಬರು ಜೆಡಿಎಸ್ ಅಭ್ಯರ್ಥಿಗಳು ಸೇರಿದಂತೆ ಇಬ್ಬರು ಪಕ್ಷೇತರರು ಸೇರಿ ಒಟ್ಟು ನಾಲ್ಕು ಮಂದಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಸೋಮವಾರ ಬೆಳಗ್ಗೆ 11 ಗಂಟೆಗೆ 3ನೇ ವಾರ್ಡ್ನ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ಟಿಎಸ್ ಶ್ರೀದೇವಿ ನಾಮಪತ್ರ ಸಲ್ಲಿಸಿದರೆ, 12 ಗಂಟೆಯ ವೇಳೆಯಲ್ಲಿ 20ನೇ ವಾರ್ಡ್ನ ಅಭ್ಯರ್ಥಿ ಸ್ಥಾನಕ್ಕೆ ಜೆಡಿಎಸ್ನ ಸಂಗೀತಾ ಪ್ರಸನ್ನ ಜೆಡಿಎಸ್ ಪ್ರಮುಖರೊಂದಿಗೆ ಆಗಮಿಸಿ ತಮ್ಮ ನಾಮಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ವಾರ್ಡ್ನ ಎಲ್ಲಾ ಮಹಿಳೆಯರ ಸಂಪೂರ್ಣ ಸಹಕಾರದಿಂದ ಸ್ಪರ್ಧಿಸ್ತಾ ಇದ್ದು ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಬಾರಿ ನಾನು ಇದನ್ನು ಸ್ಪರ್ಧಿಸ್ತಾ ಇರೋದು ಚುನಾವಣೆಗೆ. ಸೊ ಎಲ್ಲ ನಮ್ಮ 20ನೇ ವಾರ್ಡಿನ ಎಲ್ಲ ಎಲ್ಲ ಜನರು ಸೇರಿ ನನ್ನ ನಿಲ್ಲಿಸಿದ್ದಾರೆ. ಸೊ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ಇದೆ. ಅವ್ರು ಹೇಳಿದ ಸರಿಯಾಗಿ ನಾವು ಆ ಕೆಲಸ ಕೂಡ ಮಾಡಿದ್ವಿ.
ಸಲ್ಲಿಕೆ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, ನಮ್ಮ ಮಡಿಕೇರಿ ನಗರ ಜನತಾದಳ ವತಿಯಿಂದ ನಮ್ಮ ಪಕ್ಷದ ಪ್ರಥಮ ಅಭ್ಯರ್ಥಿಯಾಗಿ 20ನೇ ವಾರ್ಡ್ನಿಂದ ಶ್ರೀಮತಿ ಸಂಗೀತಾ ಪ್ರಸನ್ನವರು ನಾಮಪತ್ರಗಳನ್ನು ಈಗಾಗಲೇ ಸಲ್ಲಿಸಿದ್ದಾರೆ. ಜೊತೆಗೆ 18ನೇ ವಾರ್ಡಿನಿಂದ ಉಮೇಶ್ ಅವರು ಕೂಡ ಇವತ್ತು ಸಲ್ಲಿಸಲಿಕ್ಕಿದ್ದಾರೆ. ಬಹುಶಃ ನಾವು ನಾಮಪತ್ರಗಳನ್ನು ಸಲ್ಲಿಸಲಿಕ್ಕೆ ಅಭ್ಯರ್ಥಿಗಳಿಗೆ ಸಂಪೂರ್ಣ ಸ್ವತಂತ್ರವನ್ನು ಕೊಟ್ಟಿದ್ದೇವೆ. ಯಾಕಂದರೆ ಅವರ ಸಮಯ ಅಥವಾ ಒಳ್ಳೆ ದಿನಗಳನ್ನ ನೋಡಿ ನಾವು ಅದನ್ನು ಒಟ್ಟಿಗೆ ಮಾಡುವಂಥ ಇದನ್ನೇನು ಮಾಡಲಿಲ್ಲ. ಅವ್ರಿಗೆ ಯಾವಾಗ ಅವ್ರಿಗೆ ಒಳ್ಳೆ ದಿವಸಗಳಿದೆ, ಒಳ್ಳೆ ಟೈಮ್ ಇದೆ, ಆ ಟೈಮ್ ನೋಡ್ಕೊಂಡು ಮಾಡಲಿಕ್ಕೆ ನಾವು ಸಂಪೂರ್ಣವಾಗಿ ಅವರಿಗೆ ಸ್ವತಂತ್ರವನ್ನು ಕೊಟ್ಟಿದ್ದೀವಿ. ಅದರಿಂದ ಇವತ್ತು ಎರಡು ಅಥವಾ ಮೂರು ಮಾಡ್ಬೋದು, ನಾಳೆ ಕೆಲವರು ಮಾಡುವಂಥ ಚಾನ್ಸ್ ಇದೆ. ಯಾರು ಇವತ್ತು ನಾಳೆ ಮಾಡಿ ಯಾರು ಬ್ಯಾಲೆನ್ಸ್ ಇರ್ತಾರೆ ಅವರೆಲ್ಲ ಬುಧವಾರ ಒಂದೇ ದಿವಸ ಒಟ್ಟಿಗೆಲ್ಲ ಮಾಡ್ಬೋದು.
ಬಳಿಕ ಈ ಹಿಂದಿನ ಸಾಲಿನ ಸದಸ್ಯರೂ ಆಗಿದ್ದ ಕೆಟಿ ಬೇಬಿ ಮ್ಯಾಥ್ಯೂ ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ತಮ್ಮ ಉಮೇದುವಾರಿಕೆ ಸಲ್ಲಿಸಿದ್ರು. ಇನ್ನುಳಿದಂತೆ ಜೆಡಿಎಸ್ನ ಉಮೇಶ್ ಕೂಡ 18ನೇ ವಾರ್ಡ್ಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಒಟ್ಟು ನಾಲ್ಕು ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಮಡಿಕೇರಿ ನಗರಸಭೆಯ ಚುನಾವಣಾ ಕಣ ರಂಗೇರ್ತಾ ಇದೆ.